ಅಥಣಿ ತಾಲೂಕಿನ ಕೊಕಟನೂರ ಗ್ರಾಮದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ 133ನೇ ಜಯಂತಿಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಈ ವೇಳೆ ಗ್ರಾಮದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಮುದುಕನವರು, ಪಪ್ಪು ಮುಳುಕಿ, ಅರ್ಜುನ ಪೂಜಾರಿ ಮೇಲಿನಕೆರಿ, ಬಸು ಜಂಬಗಿ, ರಾಜು ದೊಡ್ಮನಿ, ರವಿ ದೊಡ್ಮನಿ, ಪ್ರಹ್ಲಾದ್ ಪ್ರವೀಣ್ ತುಬಚಿ, ಪಿಕೆ ಚಿದು, ಪರಶು ಕರಣ್ಣವರ, ಗ್ರಾಮದ ಎಲ್ಲ ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಹಾಂತೇಶ್ ಐಹೊಳೆ, MAHAYUDDHA NEWS, Athani.
ಸ್ವಾಗತ ಕೋರುತ್ತಾ ತಮ್ಮ ಎಲ್ಲರಿಗೂ ಈ ಅಂಬೇಡ್ಕರ್ ಜಯಂತಿ ದಿವಸ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಬರೀ ನಮ್ಮ ದೇಶದ ಅಷ್ಟೇ ಅಲ್ಲ, ಸಂವಿಧಾನ ಇಡೀ ಜಗತ್ತಿಗೆ ಒಂದು ಮಾದರಿಯಾಗಿ ಒಂದು ಸಂವಿಧಾನವನ್ನು ಕೊಟ್ಟಿರ್ತಾರಂತ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತಾ ಇದ್ದೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ನಮ್ಮ ದೇಶದ, ನಮ್ಮ ಭಾರತ ದೇಶದ ಸಂವಿಧಾನ ಒಂದು ವೇಳೆ ಬರೆದಿರಲಿಲ್ಲ ಅಂದ್ರೆ ನಮ್ಮ ದೇಶ ಯಾವ ಪರಿಸ್ಥಿತಿ ಆಗ್ತಿತ್ತು, ಅಧೋಗತಿಗೆ ಹೋಗ್ತದೆ ಅಂತೇಳಿ ಈ ಸಂದರ್ಭ ಮತ್ತೊಂದು ಮಾತು ಹೇಳ್ತಾ ಇದ್ದೇನೆ. ಯಾಕಂದ್ರೆ ಇವತ್ತು ಎಲ್ರಿಗೂ ಸುವ್ಯವಸ್ಥಿತ ಸಾಮಾಜಿಕ, ಮಹಿಳೆಯರಿಗೆ, ದಲಿತರಿಗೆ ಎಲ್ರಿಗೂ ಒಂದು ನ್ಯಾಯ ಕೊಟ್ಟಿರ್ತಕ್ಕಂಥ ಒಬ್ಬ ಮಹಾನ್ ವ್ಯಕ್ತಿ, ಶಕ್ತಿ ಅಂತ ಹೇಳಲಿಕ್ಕೆ ನನಗೆ ಭಾಳ ಹೆಮ್ಮೆ ಅನಿಸ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ಮತ್ತೊಂದು ಮಾತು ಹೇಳ್ತಾ ಇದ್ದೇನೆ. ಅಂದ್ರು ನಾವೇನೇ ಇದ್ರೂ ಸಹಿತ ನಾವು ಈ ಒಂದು ಸಂವಿಧಾನದ ಕಟ್ಟಳೆಯೊಳಗೆ ನಾವೆಲ್ಲರೂ ಒಂದು ರೀತಿಯಿಂದ ನ್ಯಾಯ, ನೀತಿ, ಧರ್ಮ ಎಲ್ಲರೂ ಸಮಾನರಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ಎಲ್ರಿಗೂ ಮತ್ತೊಮ್ಮೆ ಶುಭಾಶಯಗಳನ್ನು ಹೇಳುತ್ತಾ ಡಾಕ್ಟರ್ ಅಂಬೇಡ್ಕರ್ ಸಾಹೇಬರಿಗೆ ನನ್ನ ನಮನಗಳನ್ನು ಸಲ್ಲಿಸಿ ತಮಗೂ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ.